ನನ್ನ ಸ್ನೇಹಿತ ಸತೀಶ್ ಗಂಭೀರ ಅಪಘಾತದಲ್ಲಿ ಸಿಲುಕಿದ್ದರು ಮತ್ತು ಈಗ ಅವರು ಗಮನಾರ್ಹ ವೈದ್ಯಕೀಯ ಮತ್ತು ಚೇತರಿಕೆ ಸವಾಲುಗಳನ್ನು ಎದುರಿಸುತ್ತಿದ್ದಾರೆ. ನಮ್ಮ ಕುಟುಂಬವು ನಮ್ಮಿಂದ ಸಾಧ್ಯವಿರುವ ಎಲ್ಲವನ್ನೂ ಮಾಡುತ್ತಿದೆ, ಆದರೆ ಪರಿಸ್ಥಿತಿಯು ಭಾವನಾತ್ಮಕ ಮತ್ತು ಆರ್ಥಿಕ ಒತ್ತಡವನ್ನು ಸೃಷ್ಟಿಸಿದೆ. ಈ ಕಷ್ಟದ ಸಮಯದಲ್ಲಿ ನಿಮ್ಮ ಕಡೆಯಿಂದ ಯಾವುದೇ ಸಹಾಯ, ಪ್ರಾರ್ಥನೆಗಳು ಅಥವಾ ಬೆಂಬಲವು ನಮಗೆ ಬಹಳ ಮುಖ್ಯ. ಇವರ ಹೆಸರು Badshah Syed Khadri. IFSC code BKID0008487. Account number 848718210000489. ನಿಮ್ಮ ಸಹಾಯಧನ ಏನಾದರೂ ತಲುಪಿಸುವಂತಿದ್ದರೆ ಈ ಒಂದು ನಂಬರ್ಗೆ ನೀವು ಕರೆ ಮಾಡಬಹುದು. ಮೊಬೈಲ್ ಸಂಖ್ಯೆ 9380301028.
ಹಲೋ, ಎಲ್ಲರಿಗೆ ನಮಸ್ಕಾರ. ಈ ವಿಡಿಯೋಗೆ ಸ್ಕಿಪ್ ಮಾಡಬೇಡಿ, ಆದಷ್ಟು ಈ ವಿಡಿಯೋಗೆ ಶೇರ್ ಮಾಡಿ.
ಸತೀಶ್ ಅಂತ ನನ್ನ ಫ್ರೆಂಡು ನಿನ್ನೆ ದೇಸಿ ಕ್ಯಾಂಪಲ್ಲಿ ಆಕ್ಸಿಡೆಂಟ್ ಆಗಿದೆ. ಅವನಿಗೆ ಡಾಕ್ಟ್ರು ಆಪ್ರೇಷನ್ ಮಾಡಬೇಕಂತ ಹೇಳಿದ್ದಾರೆ. ತಲೆಗೆಲ್ಲ ಭಾಳ ಏಟ್ ಬಿಟ್ಟಿದೆ. ಅವ್ರ ಮನೆಯಲ್ಲಿ ಕೂಡ ಭಾಳ ಕಷ್ಟ ಇದೆ. ನಮ್ಮ ಹತ್ರ ಎಷ್ಟಾಗಿದೆ ಅಷ್ಟು ದುಡ್ಡನ್ನು ನಾವು ರೆಡಿ ಮಾಡಿದ್ದೀವಿ. ಇನ್ನೂ ಒಂದು 5 ಲ್ಯಾಕ್ಸ್ ರುಪೀಸ್ ಹೇಳ್ತಾ ಇದ್ದಾರೆ ಡಾಕ್ಟರ್ಸ್ ಎಲ್ಲ. ನಿಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿರಿ. ಸ್ಕ್ಯಾನರ್ ಹಾಕಿರ್ತೀವಿ, ನಂಬರ್ ಹಾಕಿರ್ತೀವಿ. ನಿಮ್ಮ ಕೈಯಿಂದ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ.
ಹುಡುಗನ ಹೆಸರು ಬಂದ್ಬಿಟ್ಟು ಸತೀಶ್. 22 ವರ್ಷ ಹುಡುಗನಿಗೆ ನಿನ್ನೆ ಜೆಸಿಕಾಮ್ ಕಡೆ ಆಕ್ಸಿಡೆಂಟ್ ಆಗಿದೆ. ನಿಮ್ಮ ಕಡೆ ರೊಕ್ಕ ಹಾಕಕ್ಕಾಗಿಲ್ಲ ಅಂದ್ರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ.
ಆದಷ್ಟು ಹೆಲ್ಪ್ ಮಾಡಿ. ನಿಮ್ಗೆ ಹೆಲ್ಪ್ ಮಾಡೋಕ್ಕಾಗಿಲ್ಲ ಅಂತಂದರೆ ಈ ವಿಡಿಯೋನ ಆದಷ್ಟು ಶೇರ್ ಮಾಡಿ, ಒಂದು ಜೀವ ಉಳಿಸಿ.
ಪ್ಲೀಸ್, ಭಾಳ ಎಮರ್ಜೆನ್ಸಿ ಇದೆ. ನಿಮ್ಗೆ ಎಷ್ಟಾಗುತ್ತೆ ಅಷ್ಟು ಸಹಾಯ ಮಾಡಿ, ಇಲ್ಲಾಂದರೆ ಶೇರ್ ಮಾಡಿ, ಒಂದು ಜೀವ ಉಳಿಸೋಣಂತೆ.
ಸ್ಕ್ಯಾನರ್ ಮತ್ತು ಅಕೌಂಟ್ ನಂಬರ್ ಹಾಕಿರ್ತೀವಿ. ನಿಮ್ಗೆ ಏನಾರ ಮಾಹಿತಿ ಬೇಕಂದ್ರೆ ನಾವು ನಂಬರ್ ಹಾಕಿರ್ತೀವಿ, ಆ ನಂಬರ್ಗೆ ಕಾಂಟ್ಯಾಕ್ಟ್ ಮಾಡಿ.